ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಟೈಮ್ ಏನಾದರೂ ಒಂದು ವೇಳೆ ಕೆಟ್ಟು ಬಿಟ್ಟರೆ ನಮ್ಮ ರಕ್ಷಣೆಗೆ ಯಾರೂ ಕೂಡ ಬರೋದಿಲ್ಲ, ನಾವು ಆಡಿದ ಆಟಗಳು ಎಲ್ಲವೂ ಕೂಡ ಸ್ಟಾಪ್ ಆಗತ್ತೆ ಅನ್ನುವಂತಹ ಮಾತು ಈಗ Zameer Ahammed ಖಾನ್ ಅವರಿಗೆ ಅಕ್ಷರಶಃ ಅನ್ವಯಿಸುತ್ತದೆ. ಇಷ್ಟು ದಿನ Zameer Ahammed ಖಾನ್ ಅವರ ಎಲ್ಲ ಎಡವಟ್ಟುಗಳನ್ನು ಸಹಿಸಿಕೊಂಡಿದ್ದಂತಹ Zameer Ahammed ಖಾನ್ ಅವರು ಕೊಡ್ತಾ ಇದ್ದಂತಹ ಎಲ್ಲ ಎಡವಟ್ಟಿನ ಸ್ಟೇಟ್ಮೆಂಟ್ಗಳು ಮತ್ತು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳನ್ನು ಸಹಿಸಿಕೊಂಡಿದ್ದಂತಹ AICC ಶಿಸ್ತು ಸಮಿತಿ ಈಗ Zameer Ahammed ಖಾನ್ ಅವರನ್ನು ಸಸ್ಪೆಂಡ್ ಮಾಡೋದಕ್ಕೆ ಮುಂದಾಗಿದೆ. ಹಾಗಾದರೆ ಗೆಳೆಯರೆ, Zameer Ahammed ಖಾನ್ ಯಾವುದರಿಂದ ಸಸ್ಪೆಂಡ್ ಆಗುತ್ತಾರೆ? ಗೃಹ ಸಚಿವ ಪರಮೇಶ್ವರ್ ಅವರು Zameer Ahammed ಖಾನ್ ಅವರನ್ನ ಸಸ್ಪೆಂಡ್ ಮಾಡಿಯೇ ಮಾಡ್ತಾರೆ ಅನ್ನುವ ಅರ್ಥದಲ್ಲಿ ಹೇಳಿದ್ದೇನು, ಆ ಎಲ್ಲ ವಿಚಾರವನ್ನು ನಿಮ್ಮ ಮುಂದೆ ಇವತ್ತು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Zameer Ahammed ಖಾನ್ ಅವರು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದೇ ಕೊಟ್ಟಿದ್ದು, ಒಂದರ ನಂತರ ಒಂದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಹೋದರು. ಮೊದಲನೇದಾಗಿ ವಕ್ಫ್ ವಿಚಾರವಾಗಿ ರೈತರ ಪಹಣಿಯಲ್ಲಿ Zameer Ahammed ಅವರೇ ಆ ವಕ್ಫ್ ಹೆಸರನ್ನು ನಮೂದಿಸಿದ್ದು ಅಂತ ಅಧಿಕಾರಿಗಳು ಬಾಯಿ ಬಿಟ್ಟ ಮೇಲೂ ಕೂಡ ವಕ್ಫ್ ವಿಚಾರದಲ್ಲಿ ಪದೇ ಪದೇ ಅದನ್ನು ಸಮರ್ಥಿಸಿಕೊಳ್ಳುವಂತಹ ಕೆಲಸವನ್ನು Zameer Ahammed ಅವರು ಮಾಡಿದ್ರು. ಆನಂತರ ದೇವೇಗೌಡರ ಫ್ಯಾಮಿಲಿಯನ್ನು ಖರೀದಿ ಮಾಡ್ತೀವಿ ಅನ್ನುವಂತಹ ದೊಡ್ಡ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಅದು. ಅದಾದ ಮೇಲೆ ಕರಿಯಾ ಕುಮಾರಸ್ವಾಮಿ ಅಂದಿದ್ದು ಇಡೀ ಚನ್ನಪಟ್ಟಣದ ಎಲೆಕ್ಷನ್ನ ದಿಕ್ಕನ್ನೇ ಬದಲಿಸ್ಬಿಡ್ತು. ಸೊ ಇಂತಹ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಂತಹ Zameer Ahammed ಅವರು ಈಗ ರಾಜ್ಯದ ಶಿಸ್ತು ಸಮಿತಿ ಮುಂದೆ ಅಲ್ಲ, AICCಯ ಶಿಸ್ತು ಸಮಿತಿ ಮುಂದೆ ಹೋಗಿ ನಿಲ್ಲಬೇಕಾಗಿದೆ. AICC ಶಿಸ್ತು ಸಮಿತಿಯ ಅಧ್ಯಕ್ಷರಾಗಿರುವವರು ಆಂಟೋನಿ ಅವರಿದ್ದಾರೆ. ಅವರು Zameer Ahammed ಖಾನ್ ಅವರ ವಿರುದ್ಧ ಸರಿಯಾದ ರೀತಿಯಾಗಿ ಕ್ರಮವನ್ನು ಕೈಗೊಳ್ತಾರೆ ಅನ್ನುವಂತಹ ವಿಚಾರವನ್ನು ಬೇರೆ ಯಾರೂ ಅಲ್ಲ, ಕರ್ನಾಟಕದ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಈಗ ಬಿಚ್ಚಿಟ್ಟಿದ್ದಾರೆ. ಪರಮೇಶ್ವರ್ ಅವರು ಏನು ಹೇಳಿದ್ರು ಅಂತ ನಿಮಗೆ ಆನಂತರ ಹೇಳ್ತೀನಿ. Zameer Ahammed ಅವರ ಮೇಲೆ ಈಗ AICCಯ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ ಗರಂ ಆಗಿದ್ದಾರೆ. ಇಲ್ಲಿರುವಂತಹ ರಾಜ್ಯಾಧ್ಯಕ್ಷರಿಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಖಡಕ್ಕಾಗಿರುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. Zameer Ahammed ಖಾನ್ ಅವರನ್ನ ಸಂಪುಟದಿಂದ ಕೈಬಿಡಿ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಸುರ್ಜೇವಾಲಾ ಅವರು ಬಾಯಿಗೆ ಬಂದ ಹಾಗೆ Zameer Ahammed ಖಾನ್ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆನಂತರ KC Venugopal ಅವರು ಕೂಡ ಗರಂ ಆಗಿದ್ದಾರೆ. ಸ್ವತಃ ಸೋನಿಯಾ ಗಾಂಧಿಯು ಕೂಡ Zameer Ahammed ಅವರು ಮಾಡಿರುವಂತಹ ಈ ಕೆಲಸದಿಂದ ಗರಂ ಆಗಿದ್ದಾರೆ. ಅವರಿಗೆ ಬೇಕಾಗಿರೋದು ಮಹಾರಾಷ್ಟ್ರದ ಚುನಾವಣೆ. ಗೆಳೆಯರೆ, ಮಹಾರಾಷ್ಟ್ರದ ಚುನಾವಣೆ ಮೇಲೆ ದೊಡ್ಡ ರೀತಿಯಾಗಿರುವಂತಹ ಪರಿಣಾಮ ಬೀರಿಯೇ ಬೀರುತ್ತೆ. ಕರಿಯಾ ಕುಮಾರಸ್ವಾಮಿ ಅಂದಿರುವಂತಹ ವಿಚಾರ ಮತ್ತು ದೇವೇಗೌಡರ ಫ್ಯಾಮಿಲಿಯನ್ನು ಖರೀದಿ ಮಾಡ್ತೀವಿ ಅಂದಿರುವಂತಹ ವಿಚಾರ ಪರಿಣಾಮ ಬೀರದೇ ಇರಬಹುದು. ಆದರೆ ವಕ್ಫ್ ವಿಚಾರ ಇದೆಯಲ್ಲ, ಅದು ದೊಡ್ಡ ರೀತಿಯಾಗಿ ಪರಿಣಾಮ ಬೀರುತ್ತೆ. ಆ ಒಂದು ಕಾರಣಕ್ಕಾಗಿ ಮಹಾರಾಷ್ಟ್ರ ಎಲೆಕ್ಷನ್ ಬೆನ್ನಲ್ಲೇ ಇನ್ನೇನು ಮತದಾನಕ್ಕೆ ಹತ್ತಿರದಲ್ಲಿದ್ದೀವಿ. ಸೊ ಇಂತಹ ಸಮಯದಲ್ಲಿ Zameer Ahammed ಖಾನ್ ಅವರನ್ನು ಸಸ್ಪೆಂಡ್ ಮಾಡಿ ಮಹಾರಾಷ್ಟ್ರ ಚುನಾವಣೆಗೆ ಒಂದು ಮೆಸೇಜನ್ನು ಕೊಡೋದಕ್ಕೆ, ಪಕ್ಕದ ಕರ್ನಾಟಕದಲ್ಲಿ ಯಾರು ಅಶಿಸ್ತಿನಿಂದ ನಡ್ಕೊಂಡಿದ್ದಾರಲ್ಲ ಅವರನ್ನು ಪಕ್ಷ ಯಾವತ್ತೂ ಬಿಡೋದಿಲ್ಲ ಅನ್ನುವಂತಹ ಒಂದು ಮಹತ್ವದ ಸಂದೇಶವನ್ನು ರವಾನೆ ಮಾಡೋದಕ್ಕೆ AICC ಶಿಸ್ತು ಸಮಿತಿ ಈ ಒಂದು ನಿರ್ಧಾರವನ್ನು ಈಗ ತೆಗೆದುಕೊಂಡಿದೆ. ಇದನ್ನು ಸ್ವತಃ ಪರಮೇಶ್ವರ್ ಅವರೇ ಹೇಳಿದ್ದಾರೆ. ಪರಮೇಶ್ವರ್ ಅವರು ಏನು ಹೇಳಿದ್ರು ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. AICCಯ ಶಿಸ್ತು ಸಮಿತಿಯಲ್ಲಿ ಪರಮೇಶ್ವರ್ ಅವರು ಕೂಡ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ಒಬ್ಬ ಮಾಜಿ ಮುಖ್ಯಮಂತ್ರಿಯನ್ನ ಅಲ್ಲಿಗೆ ಕಳುಹಿಸಿದ್ರು. ಮಾಜಿ ಮುಖ್ಯಮಂತ್ರಿ ಇದೇ ತರಹದ ಕೆಲವು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದರು. ಆ ಒಂದು ಕಾರಣಕ್ಕಾಗಿ ಅವರನ್ನು ಅಲ್ಲಿ ಕರೆಸಿ ಅವರನ್ನು ಪಕ್ಷದಿಂದಲೇ ಸಸ್ಪೆಂಡ್ ಮಾಡಲಾಗಿತ್ತು. ಸೊ ಅದೇ ವಿಚಾರವನ್ನು ಪರಮೇಶ್ವರ್ ಅವರು ಹೇಳಿದ್ದಾರೆ. ನಾನು ಆ ಒಂದು ಸಮಿತಿಯಲ್ಲಿ ಸದಸ್ಯನಾಗಿದ್ದಾಗ ಮಾಜಿ ಮುಖ್ಯಮಂತ್ರಿಯನ್ನೇ ಕರೆಸಿ ಅವರನ್ನು ಸಸ್ಪೆಂಡ್ ಮಾಡಿದ್ದೇವೆ. Zameer Ahammed ಯಾವ ಮರದ ತೊಪ್ಪಲು ಅಂತ ನೇರವಾಗಿ ಹೇಳಿದ್ದಾರೆ. ಅಂದರೆ ಯಾವ ರೀತಿಯಾಗಿ ಇದನ್ನು ಅರ್ಥೈಸಿಕೊಳ್ಳಬೇಕು ಅಂದರೆ, Zameer Ahammed ಖಾನ್ ಲೆಕ್ಕಕ್ಕಿಲ್ಲ, ಒಬ್ಬ ಮಾಜಿ ಮುಖ್ಯಮಂತ್ರಿಯನ್ನೇ ಕರೆಸಿ ನಾವು ಸಸ್ಪೆಂಡ್ ಮಾಡಿದ್ದೇವೆ, ಇನ್ನು Zameer Ahammed ಖಾನ್ ಅವರನ್ನು ನಾವು ಬಿಡ್ತೀವಾ ಅನ್ನುವಂತಹ ವಿಚಾರವನ್ನು ಈಗ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಹೇಳಿದ್ದಾರೆ. ಇನ್ನು Zameer ಅಹಮದ್ ಖಾನ್ ಅವರನ್ನು ಇಲ್ಲಿ ರಕ್ಷಣೆ ಮಾಡೋದಕ್ಕೆ ಯಾರೂ ಕೂಡ ಇಲ್ಲ. ಸ್ವತಃ Zameer Ahammed ಅವರ ಗುರು ಸಿದ್ದರಾಮಯ್ಯ ಅವರು ಕೂಡ Zameer ಅಹಮದ್ ಖಾನ್ ಅವರ ರಕ್ಷಣೆಗೆ ಮುಂದೆ ಬರ್ತಾ ಇಲ್ಲ. Zameer ಅಹಮದ್ ಖಾನ್ ಅವರ ವಿಚಾರವಾಗಿ ಸಿದ್ದರಾಮಯ್ಯ ಅವರು ನೇರವಾಗಿರುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಹೌದು, Zameer ಅಹಮದ್ ಖಾನ್ ಅವರು ಮಾಡಿರೋದು ತಪ್ಪು, Zameer ಅಹಮದ್ ಖಾನ್ ಮಾತನಾಡಿರೋದು ತಪ್ಪು, ಪಕ್ಷ ಅವರ ಮೇಲೆ ಯಾವ ಕ್ರಮವಾದರೂ ಕೈಗೊಳ್ಳಿ, ಅದನ್ನೆಲ್ಲ ನಾನು ಸ್ವಾಗತಿಸ್ತೀನಿ ಅನ್ನುವ ಅರ್ಥದಲ್ಲಿ ಸಿದ್ದರಾಮಯ್ಯ ಅವರು ಮಾತನಾಡಿದ್ದಾರೆ. ಇನ್ನು DK Shivakumar ಅವರು ಕೂಡ Zameer Ahammed ಅವರನ್ನು ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ. DK Shivakumar ನೇರವಾಗಿ ಹೇಳಿದ್ದಾರೆ, Zameer Ahammed ಮಾಡಿರುವಂತಹ ಕೆಲವು ಎಡವಟ್ಟುಗಳು ಪಕ್ಷಕ್ಕೆ ಡ್ಯಾಮೇಜ್ ಆಗಿದೆ, ಪಕ್ಷಕ್ಕೆ ಅದು ಹೊರೆಯಾಗಿದೆ, ಅದನ್ನು ನಾನು ಒಪ್ಪಿಕೊಳ್ತೀನಿ ಅಂತ. Zameer ಅಹಮದ್ ಖಾನ್ ಅವರಿಗೆ ಈಗ ಸಿದ್ದರಾಮಯ್ಯ ಅವರು ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂದರೆ, ಯಾವಾಗ ಈ ಮೂಡ ಹಗರಣ ಅದೆಲ್ಲವೂ ಕೂಡ ಆಯಿತು, ಸಿದ್ದರಾಮಯ್ಯ ಅವರು ಕುರ್ಚಿಯಿಂದ ಇಳಿಯಬೇಕಾದಂತಹ ಪರಿಸ್ಥಿತಿ ಬರುತ್ತೆ ಅನ್ನುವಂತಹ ವಿಚಾರಗಳು ಜೋರಾಗಿ ಸದ್ದು ಮಾಡ್ತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಪರವಾಗಿ ಗಟ್ಟಿಯಾಗಿ ನಿಂತಿರಲಿಲ್ಲ. ಯಾವಾಗಲೂ ಕೂಡ ಸಿದ್ದರಾಮಯ್ಯ ಅವರು ನನ್ನ ಗುರು ನನ್ನ ಗುರು ಅಂತ ಹೇಳ್ಕೊಳ್ತಾ ಇದ್ದಂತಹ Zameer ಅಹಮದ್ ಖಾನ್ ಅವರು ಯಾವಾಗ ಸಿದ್ದರಾಮಯ್ಯ ಅವರ ಬ್ಯಾಡ್ ಟೈಮ್ ಶುರುವಾಯಿತೋ ಆಗ DK Shivakumar ಅವರಿಂದೆ, DK Suresh ಅವರಿಂದೆ ಓಡಾಡೋದಕ್ಕೆ ಶುರು ಮಾಡಿದ್ರು. ಇದೆಲ್ಲವನ್ನ ಸೂಕ್ಷ್ಮವಾಗಿ ಸಿದ್ದರಾಮಯ್ಯ ಅವರು ಅಬ್ಸರ್ವ್ ಮಾಡ್ತಾ ಇದ್ರು. ಈಗ ಅದಕ್ಕೆ ಸರಿಯಾದ ರೀತಿಯಾಗಿ ಟೈಮ್ ಕೂಡಿ ಬಂದಿದೆ. Zameer ಅಹಮದ್ ಖಾನ್ ಅವರ ವಿಚಾರದಲ್ಲಿ ರಕ್ಷಣೆ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಇನ್ನು ಯಾವ ಶಾಸಕರು ಕೂಡ ರಕ್ಷಣೆ ಮಾಡ್ತಾ ಇಲ್ಲ. ಸ್ವತಃ ಮುಸ್ಲಿಂ ಶಾಸಕರು ಕೂಡ Zameer ಅಹಮದ್ ಖಾನ್ ಅವರ ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಈಗ Zameer ಅಹಮದ್ ಖಾನ್ ಅವರ ಟೈಮ್ ಬರ್ಬಾದಾಗಿದೆ. ಯಾವಾಗ Zameer ಅಹಮದ್ ಖಾನ್ ಅವರು ರೈತರ ಅನ್ನಕ್ಕೆ ಕಲ್ಲು ಹಾಕಿದ್ರು, ರೈತರ ತಟ್ಟೆಗೆ ಕಲ್ಲು ಹಾಕಿದ್ರಲ್ಲ, ಆಗಲೇ ಇವರ ಬ್ಯಾಡ್ ಟೈಮ್ ಶುರುವಾಗಿತ್ತು. ರೈತರ ಜಾಗದಲ್ಲಿ ಸಿಕ್ಕ ಸಿಕ್ಕ ಜಾಗದಲ್ಲಿ ಪಹಣಿಯಲ್ಲಿ ವಕ್ಫ್ ಹೆಸರನ್ನು ನಮೂದಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ರಲ್ಲ, ಆಗಲೇ ಇವರ ಬ್ಯಾಡ್ ಟೈಮ್ ಶುರುವಾಗಿತ್ತು. ಇನ್ನು ರೈತರ ವಿಚಾರದಲ್ಲಿ ಯಾರೇ ಅವರ ಅನ್ನಕ್ಕೆ ಕಲ್ಲು ಹಾಕಿದ್ರೆ ಯಾರೂ ಕೂಡ ಉದ್ಧಾರ ಆಗೋದಿಲ್ಲ. ಇದು ಈ ಹಿಂದೆಯೂ ಕೂಡ ಅನೇಕ ರಾಜಕಾರಣಿಗಳಿಗೆ ಇದು ಸಾಬೀತಾಗಿದೆ. ರೈತರು ಅಲ್ಲಿ ಉಳುಮೆ ಮಾಡ್ತಾ ಇದ್ದಂತಹ ಟ್ರ್ಯಾಕ್ಟರನ್ನು ನಿಲ್ಲಿಸ್ತಾರೆ, ಅವರ ಮೇಲೆ ಲಾಠಿ ಚಾರ್ಜನ್ನು ಮಾಡಿಸ್ತಾರೆ Zameer Ahammed ಖಾನ್ ಅವರು. ಈಗ ಅವರಿಗೆ ಟೈಮ್ ಬಂದಾಗಿದೆ. ಈಗ Zameer Ahammed ಖಾನ್ ಅವರನ್ನು ಪಕ್ಷದಿಂದಲೇ ಸಸ್ಪೆಂಡ್ ಮಾಡೋದಕ್ಕೆ ಈಗ ಕಾಂಗ್ರೆಸ್ನ ಶಿಸ್ತು ಸಮಿತಿ ಮುಂದಾಗಿದೆ. ಪಕ್ಷದಿಂದಲೇ ಸಸ್ಪೆಂಡ್ ಮಾಡಿದ್ರೆ ಅವರು ಸಚಿವ ಸ್ಥಾನವನ್ನು ಕಳೆದುಕೊಳ್ತಾರೆ ಮತ್ತು ಶಾಸಕ ಸ್ಥಾನವಂತೂ ಇದ್ದೇ ಇರುತ್ತೆ. ಆದರೆ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿರೋದಿಲ್ಲ, ಅವರೊಂದು ಪಕ್ಷೇತರ ಶಾಸಕನಾಗಿರ್ತಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ ಈಗ ಪ್ರಜ್ವಲ್ ರೇವಣ್ಣ ಅವರನ್ನು ಯಾವ ರೀತಿಯಾಗಿ JDS ಪಕ್ಷದಿಂದ ಅವರನ್ನು ಹೊರಗಡೆ ಹಾಕ್ತಲ್ಲ, ಸಸ್ಪೆಂಡ್ ಮಾಡ್ತಲ್ಲ, ಆಗ ಅವರು ಹಾಸನದ ಸಂಸದರಾಗಿದ್ದರು ಅಷ್ಟೇ, ಆದರೆ JDSನ ಸಂಸದರಾಗಿರಲಿಲ್ಲ. ಇಲ್ಲಿಯೂ ಕೂಡ ಹಾಗೆ ಆಗುತ್ತೆ. ಸಾಮಾನ್ಯ ಒಬ್ಬ ಶಾಸಕನಾಗಿರ್ತಾರೆ Zameer Ahammed ಖಾನ್ ಇನ್ನು 3.5 ವರ್ಷಗಳ ಕಾಲ. ಆನಂತರ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ವಾಪಸ್ ಸೇರಿಸ್ಕೊಳ್ಬೋದು. ಇದೊಂದು ಕಣ್ಣುವರಿಸುವ ತಂತ್ರ ಅಂತವೂ ಕೂಡ ಹೇಳ್ಬೋದು. ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸಿ ಆನಂತರ ಪಕ್ಷದಿಂದ ಸಸ್ಪೆಂಡ್ ಮಾಡಿ ಆನಂತರ ಮುಂದೆ 3.5 ವರ್ಷ ಎಲೆಕ್ಷನ್ ಬರುತ್ತೆ. ಆ ಒಂದು ಸಮಯದಲ್ಲಿ ಜನ ಇದೆಲ್ಲವನ್ನು ಕೂಡ ಮರೆತು ಬಿಟ್ಟಿರ್ತಾರೆ. ಆಗ ಮತ್ತೆ ಕಾಂಗ್ರೆಸ್ನಿಂದ ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರೂ ಅಚ್ಚರಿ ಪಡಬೇಕಾಗಿಲ್ಲ. ಇನ್ನು JDSಗೆ Zameer Ahammed ಖಾನ್ ಅವ್ರಿಗೆ ಹೋಗುವಂತಹ ಯಾವ ಮುಖ ಇದೆ ಹೇಳಿ? ಅಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ಗಲಾಟೆಯನ್ನು ಮಾಡ್ಕೊಂಡು ಬಂದರು, ಜಗಳ ಮಾಡಿಕೊಂಡು ಕಾಂಗ್ರೆಸ್ಸಿಗೆ ಬಂದರು. ಅಲ್ಲಿ ಬಂದ ನಂತರ ದೇವೇಗೌಡರಿಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರು. ಸ್ವತಃ ಕುಮಾರಸ್ವಾಮಿ ಅವರಿಗೆ ಕರಿಯ ಅನ್ನುವಂತಹ ಮಟ್ಟಕ್ಕೆ Zameer Ahammed ಖಾನ್ ಅವರು ಹೋದರು. ಸೊ ಹಾಗಾಗಿ Zameer Ahammed ಖಾನ್ ಅವರು JDSಗೆ ಹೋಗೋದಿಲ್ಲ. ಇನ್ನು BJPಯ ಬಾಗಿಲಂತೂ Zameer Ahammed ಖಾನ್ ಅವರಿಗೆ ತೆರೆಯೋದೇ ಇಲ್ಲ ಬಿಡಿ. ಸೊ ಈ 3.5 ವರ್ಷಗಳ ಕಾಲ Zameer Ahammed ಖಾನ್ ಅವರು ಒಬ್ಬ ಸಾಮಾನ್ಯ ಶಾಸಕನಾಗಿರ್ತಾರೆ. ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಅವರನ್ನು ಸಸ್ಪೆಂಡ್ ಮಾಡಿದ್ರೆ, ಈಗ ಎಲ್ಲ ಲೀಡರ್ಸ್ಗಳು ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ಗಳನ್ನು ನೋಡ್ತಾ ಇದ್ದರೆ 100% ಸಸ್ಪೆಂಡ್ ಆಗ್ತಾರೆ ಅನ್ಸುತ್ತೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.